ತುಮಕೂರಿನ ಕೋರಾನ್ ವಸಂತ ನರಸಾಪುರದಲ್ಲಿ ಭೀಕರ ಅಪಘಾತ ನಡೆದಿದೆ. ಸ್ಥಳದಲ್ಲೇ ನಾಲ್ವರು ಮೃತಪಟ್ಟಿದ್ದಾರೆ. ಶಬರಿಮಲೆ ಮಾಲಾಧಾರಿಗಳು ಮೃತಪಟ್ಟಿರೋದು. ನಿಂತಿದ್ದ ಲಾರಿಗೆ ಮಾಲಾಧಾರಿಗಳ ಕ್ರೂಸರ್ ಡಿಕ್ಕಿ ಹೊಡೆದಿದೆ. ಸ್ಥಳದಲ್ಲೇ ನಾಲ್ವರು ಶಬರಿಮಲೆ ಮಾಲಾಧಾರಿಗಳು ಮೃತಪಟ್ಟಿದ್ದಾರೆ. ಓರ್ವ ಬಾಲಕಿ ಸೇರಿದಂತೆ ನಾಲ್ವರು ಮಾಲಾಧಾರಿಗಳು ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ನಲವತ್ತು ವರ್ಷದ ಗವಿಸಿದ್ದಪ್ಪ, ಮೂವತ್ತೈದು ವರ್ಷದ ಮಾರುತಪ್ಪ, ಏಳು ವರ್ಷದ ಸಾಕ್ಷಿ ಮತ್ತು ಮೂವತ್ತು ವರ್ಷದ ವೆಂಕಟೇಶಪ್ಪ ನಾಲ್ವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಶಬರಿಮಲೆ ದರ್ಶನ ಮುಗಿಸಿ ವಾಪಸ್ ಬರುವಾಗ ಆಗಿರೋ ಘಟನೆ ಇದು. ಕ್ರೂಸರ್ನಲ್ಲಿದ್ರು ಹನ್ನೆರಡು ಮಂದಿ ಶಬರಿಮಲೆ ಯಾತ್ರಾರ್ಥಿಗಳು, ಅದರಲ್ಲಿ ನಾಲ್ಕು ಮಂದಿ ಮೃತಪಟ್ಟಿದ್ದಾರೆ. ಬಾಲಕಿ ಸೇರಿದಂತೆ ನಾಲ್ಕು ಮಂದಿ ಶಬರಿಮಲೆ ಮಾಲಾಧಾರಿಗಳು ಮೃತಪಟ್ಟಿರೋದು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಮೂಲದವರು ಮೃತರು ಅನ್ನೋದು ತಿಳಿದು ಬಂದಿದೆ. ಫೋಟೋದಲ್ಲೂ ಕೂಡ ನೋಡ್ತಾ ಇದ್ರಿ, ಏಳು ವರ್ಷದ ಸಾಕ್ಷಿ ಮೃತಪಟ್ಟಿದ್ದಾರೆ. ಭೀಕರ ಅಪಘಾತದಲ್ಲಿ ನಾಲ್ಕು ಮಂದಿ ಮಾಲಾಧಾರಿಗಳ ಸಾವಾಗಿದೆ. ಶಬರಿಮಲೆಗೆ ಹೋಗಿ ದರ್ಶನ ಮುಗಿಸಿ ವಾಪಸ್ ಬರ್ತಾ ಇದ್ರು, ಆಗ ಭೀಕರ ಅಪಘಾತ ಸಂಭವಿಸಿರೋದು. ಈ ಭೀಕರ ಅಪಘಾತದಲ್ಲಿ ಅಪ್ಪನ ಮುಂದೆ ಜೀವ ಬಿಟ್ಟಿದ್ದಾಳೆ ಮಗಳು. ಅಪ್ಪನ ಕಣ್ ಮುಂದೆನೆ ಮಗಳು ಜೀವ ಬಿಟ್ಟಿರೋದು. ಮಗಳ ಜೊತೆ ಕ್ರೂಸರ್ ಮುಂದೆ ಫೋಟೋ ತೆಗೆಸ್ಕೊಂಡಿದ್ದ ಹುಲಿಗೆಪ್ಪ. ಮಗಳು ಸಾಕ್ಷಿ ಸ್ಥಳದಲ್ಲೇ ಮೃತಪಟ್ರೆ ಹುಲಿಗೆಪ್ಪ ಅಪಾಯದಿಂದ ಪಾರಾಗಿದ್ದಾರೆ. ಶಬರಿಮಲೆಯಲ್ಲಿ ಒಟ್ಟಾಗಿ ಗ್ರೂಪ್ ಫೋಟೋ ತೆಗೆದುಕೊಂಡಿದ್ರು ಭಕ್ತರು. ಕ್ರೂಸರ್ ವಾಹನದ ಚಾಲಕ ಸೇರಿದಂತೆ ಏಳು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತುಮಕೂರು ಮಾರ್ಗವಾಗಿ ಕೊಪ್ಪಳಕ್ಕೆ ತೆರಳುವಾಗ ಭೀಕರ ಅಪಘಾತ ನಡೆದಿದೆ. ತಂದೆಯ ಕಣ್ಣು ಮುಂದೆನೆ ಮಗಳು ಮೃತಪಟ್ಟಿರೋದು. ತಂದೆ ಮಗಳ ಫೋಟೋ ನೋಡ್ತಾ ಇದ್ದೀರಿ ನೀವು. ತಂದೆ ಮತ್ತು ಮಗಳು ಒಟ್ಟಿಗೆ ಫೋಟೋ ತೆಗೆಸ್ಕೊಂಡಿರೋದು. ಶಬರಿಮಲೆ ದರ್ಶನ ಮುಗಿಸಿ ವಾಪಸ್ ಕೊಪ್ಪಳದ ಕಡೆ ಹೊರಟಿದ್ರು. ಭೀಕರ ಅಪಘಾತದಲ್ಲಿ ಏಳು ವರ್ಷದ ಮಗಳು ತಂದೆಯ ಕಣ್ಮುಂದೆನೆ ಮೃತಪಟ್ಟಿದ್ದಾಳೆ. ತಂದೆ ಹುಲಿಗೆಪ್ಪ ಅಪಾಯದಿಂದ ಪಾರಾಗಿದ್ದಾರೆ. ಏಳು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಈ ಅಪಘಾತದಲ್ಲಿ.
ನಮ್ಮೂರು ಸ್ವಾಮಿ ಕುಕ್ನೂರು ಸ್ವಾಮಿ. ನಾವು ಸ್ವಾಮಿ ಸ್ವಾಮಿ ನಾವು ದರ್ಶನ ಮಾಡ್ಕೊಂಡು ಬರಕ್ಕೆ ಹೋದ್ರಿ ಹೊಳ್ಳಿ ಹೊಳ್ಳಿ ಬರೋದು ಸ್ವಾಮಿ ಏನಾಯ್ತು ಸ್ವಾಮಿ ಗೊತ್ತು ಸ್ವಾಮಿ. ನಾವು ಸ್ವಾಮಿ ಮಕ್ಕಂದಿದ್ದೀವಿ ರೀ. ಒಟ್ಟು ಸ್ವಾಮಿ ಲಾರಿಗೆ ಈ ಸ್ವಾಮಿಗೆ ಆಕ್ಸಿಡೆಂಟ್ ಆಯ್ತು ನೋಡಿ ಸ್ವಾಮಿ. ಲಾರಿ ಲಾರಿ ಸ್ವಾಮಿ ಕ್ರಿಸರ್ ಈ ಸ್ವಾಮಿ ತಪ್ಪು ಆ ಸ್ವಾಮಿ ತಪ್ಪು ನಮ್ಗೆ ಸ್ವಾಮಿ ಗೊತ್ತಿಲ್ಲ ರೀ. ನಾಲ್ಕು ಮಂದಿ ಸ್ವಾಮಿ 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 ಆಗ್ಯಾರ ರೀ. ನಾಲ್ಕು ಮಂದಿ ನನ್ನ ಮಗಳೊಂದು ಸೈದಾಗೈತೆ ರೀ ಪಾಪ. ನಮ್ಮ ಸ್ವಾಮಿ ಕುಕ್ನೂರು ರೀ, ಕೊಪ್ಪಳ ಜಿಲ್ಲೆ ಸ್ವಾಮಿ. ನಾವು ಐದನೇ ತಾರೀಕು ಹೋಗಿ ಸ್ವಾಮಿಯವ್ರೆ. ನಾವು ಹನ್ನೊಂದು ಮಂದಿ.
ಇದು Asianet news network ಪ್ರಸ್ತುತಿ.